ಹುಮನಾಬಾದ್ ಪಕ್ಕದ ಚುಟುಗುಪ್ಪ ತಾಲೂಕು ಕೇಂದ್ರದಲ್ಲಿ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದಿಂದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಜಯಂತಿಯನ್ನ ಶೈಕ್ಷಣಿಕ ಕಾರ್ಯಾಗಾರ ಮತ್ತು ಅಭಿನಂದನಾ ಕಾರ್ಯಕ್ರಮ ನೆರವೇರಿತು. ಪ್ರಾಸ್ತಾವಿಕ ಮಾತನಾಡಿದ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷೆ ಸಾರಿಕಾ ಗಂಗಾ, ಶಿಕ್ಷಕಿಯರ ಸಮಸ್ಯೆ ಸೌಹಾರ್ದಯುತವಾಗಿ ಇತ್ಯರ್ಥಗೊಳಿಸಿ ನ್ಯಾಯ ಒದಗಿಸುವುದು ಸಂಘದ ಮೂಲ ಉದ್ದೇಶ ಎಂದರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರಾಜಪ್ಪ ಜಮಾದಾರ್ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘಕ್ಕೆ ಎಲ್ಲಾ ರೀತಿಯ ಸಹಕಾರ ನೀಡಲು ಬದ್ಧರಾಗಿದ್ದೇವೆ ಎಂದರು. ಕಾರ್ಯದರ್ಶಿ ರಮೇಶ್ ಕಲ್ಯಾಣಿ, ನೌಕರರ ಸಂಘದ ಚಿಟಗುಪ್ಪ ತಾಲೂಕು ಘಟಕ ಅಧ್ಯಕ್ಷ ರಾಜ್ಕುಮಾರ್ ಬೇಲೂರೆ, ಸಿಆರ್ಪಿ ರಾಂಪುರಿ ಸಂಘದ ತಾಲೂಕು ಘಟಕ ಅಧ್ಯಕ್ಷ ಪ್ರೇಮಿಳಾ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭುವನೇಶ್ವರಿ ಮತ್ತಿತರರು ಮಾತನಾಡಿದರು. ಸಾವಿತ್ರಿ ಹುಡುಗಿಕರ್, ಸುನಂದಾ ಪೋಲಾ, ಸಂಗೀತಾ, ಸವಿತಾ ಚವ್ಹಾಣ್ ಇದ್ರು.
ಇಲ್ಲ ಅಂತ ಅನಿಸ್ತದೆ. ಯಾಕಂತಂದ್ರೆ ನಾವು ಇವಾಗ ಟೀಚರ್ಸ್ ಆಗಿದ್ದೀವಿ, ಇಷ್ಟೆಲ್ಲಾ ಸಂಖ್ಯೆಯಲ್ಲಿ ಬಂದು ಕುಳಿತೀವಿ ಅನ್ಲಿಕ್ಕೆ ಕಾರಣನೇ ಮಾತೆ ಸಾವಿತ್ರಿಬಾಯಿ ಫುಲೆ ಅವರು. ಒಂದ್ ವೇಳೆ ಆ ಒಂದು ಕಾಲದಲ್ಲಿ ಅವರು ಅಕ್ಷರದ ಬಗ್ಗೆ ಈ ಜನರಲ್ಲಿ ಅರಿವನ್ನ ಮೂಡಿಸ್ತಿದ್ದಿಲ್ಲ ಅಂತಂದ್ರೆ, ಆ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ಕೊಡುತ್ತಿರ್ಲಿಲ್ಲ ಅಂತಂದ್ರೆ ಇವತ್ತು ನಾವು ಈ ಒಂದು ಪದವಿಗೆ ಬರ್ಲಿಕ್ಕೆ ಸಾಧ್ಯ ಇರ್ತಾ ಇರ್ಲಿಲ್ಲ. ಯಾಕಂದ್ರೆ ನಮ್ದು ಪುರುಷ ಪ್ರಧಾನ ಸಮಾಜ. ಈ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರಿಗೆ ಸ್ಥಾನಮಾನವನ್ನ ಒದಗಿಸ್ಕೊಡ್ಲಿಕ್ಕೆ, ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡ್ಲಿಕ್ಕೆ ಅವರು ತುಂಬಾ ಶ್ರಮವನ್ನ ಮಾಡಿದ್ದಾರೆ. ಅಂತಹ ಒಂದು ಮಹಾತ್ಮ ಮಾತೆಯ ಒಂದು ಜಯಂತಿಯನ್ನ ಆಚರಿಸುವ ಆಚರಿಸುವುದು ನಮ್ಮ ನಿಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮದೇ ಆದ ಒಂದು ಸಂಘ ತಾಲೂಕಾ ಮಟ್ಟದಲ್ಲಿ ಇವತ್ತು ಈ ಒಂದು ಜಯಂತಿಯನ್ನ ಆಚರಿಸ್ತಾ ಇರುವುದು ಅದು ಕೂಡ ಶ್ಲಾಘನೀಯ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಒಂದು ನಮ್ಮ ಸಂಘದ ಬಗ್ಗೆ ಒಂದ್ ಎರಡೇ ಎರಡು ಮಾತುಗಳನ್ನ ನಾನು ಹೇಳ್ತೀನಿ. ಬಹಳ ಜನರಿಗೆ ಅನ್ಸಿರ್ಬೋದು, ಸಾಕಷ್ಟು ಸಂಘಗಳಿದಾವೆ, ಈ ಒಂದು ಸಂಘ ಮತ್ತೆ ಬೇಕಾಗಿತ್ತಾ, ಹೆಣ್ಮಕ್ಳು ಬರೇ ಸ್ಕೂಲಿಗೆ ಬಂದು ಅಡಿಗೆ ಮಾಡ್ಕೊಂಡು ಹೋದ್ರು ಸಾಕಾಗಿರ್ಲಿಲ್ಲೇನು, ಮತ್ತೆ ಯಾಕೆ ಇವರೆಲ್ಲ ಅಧ್ಯಕ್ಷ ಪ್ರಧಾನ ಕಾರ್ಯದರ್ಶಿ ಅಂತ ಬಡದಾಡ್ತಾ ಇದಾರೆ ಅಂತ ಹೇಳಿ ಪುರುಷರಿಗೆ ಅನಿಸ್ತಾ ಇರ್ಬೋದು. ಆಮೇಲೆ ಅನಿಸ್ತಾ ಇರ್ಬೋದು ಇವ್ರೇನ್ ಮಹಿಳೆಯರು ನಮ್ ವಿರುದ್ಧ ಸಂಘ ಕಟ್ಕೊಂಡ್ ನಮ್ಮ ವಿರುದ್ಧ ಸಂಘ ಕಟ್ಕೊಂಡಿದ್ದಾರೆ ಅಂತ ಅನಿಸ್ತಾ ಇರ್ಬೋದು. ಆದ್ರೆ ನಾನು ಈ ವೇದಿಕೆಯ ಮೂಲಕ ಹೇಳ ಬಯಸ್ತಾ ಇದ್ದೀನಿ, ನಮ್ಮ ಸಂಘ ಯಾವ ಪುರುಷ ವಿರೋಧಿ ಸಂಘ ಅಲ್ಲ, ಯಾವ ಸಂಘ ವಿರೋಧಿ ಸಂಘ ಅಲ್ಲ, ಯಾವ ಆಡಳಿತ ವಿರೋಧಿ ಸಂಘ ಕೂಡ ಅಲ್ಲ. ನಮ್ಮದೇ ಆದ ಅನೇಕ ಸಮಸ್ಯೆಗಳಿದಾವೆ. ನಮ್ಮದೇ ಆದ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೊಳ್ಬೇಕಾಗ್ತದೆ. ಕೆಲವೊಂದು ಸಮಸ್ಯೆಗಳನ್ನ ನಾವು ಪುರುಷರಿಗೆ ಹೇಳ್ಕೊಳಿಕ್ ಆಗಲ್ಲ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಮ್ಮ ಸಂಘದ ಹೆಮ್ಮೆಯ ರಾಜ್ಯಾಧ್ಯಕ್ಷರಾದಂತಹ ವೀರ ವನಿತೆಯಾದಂತಹ ಡಾಕ್ಟರ್ ಲತಾ ಮುಳ್ಳೂರ್ ಮೇಡಮ್ ಅವರು ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಯಲ್ಲಿ ಈ ಒಂದು ಸಂಘದ ಒಂದು ರಾಜ್ಯ ಘಟಕವನ್ನ ಧಾರವಾಡನಲ್ಲಿ ನೋಂದಣಿ ಮಾಡಿರ್ತಾರೆ. ಅದು ನೋಂದಣಿ ಮಾಡಿ ಅವ್ರು ಅಷ್ಟಕ್ಕೆ ಕೈ ಕಟ್ಕೊಂಡು ಕೂತಿಲ್ಲ, ಸ್ಟೇಜ್ ಮೇಲೆ ಹಾರ ತುರೈಗಳನ್ನ ಹಾಕೊಂಡು ಕೂಡ್ಲಿಲ್ಲ. ಆ ಒಂದು ಸಂಘ ಬೆಳೆಸುವ ನಿಟ್ಟಿನಲ್ಲಿ ಅವರು ತುಂಬಾ ಶ್ರಮವನ್ನ ವಹಿಸಿ ಇವತ್ತು ಕರ್ನಾಟಕದ ಮೂಲೆ ಮೂಲೆಯಲ್ಲಿ, ಕರ್ನಾಟಕದ ಪ್ರತಿ ಜಿಲ್ಲೆಯಲ್ಲಿ, ಕರ್ನಾಟಕದ ಪ್ರತಿ ತಾಲೂಕಿನಲ್ಲಿ ಅವರು ತಮ್ಮ ಛಾಪನ್ನ ಮೂಡಿಸಿ ಸಂಘವನ್ನ ಬೆಳೆಸುವ ನಿಟ್ಟಿನಲ್ಲಿ ಶ್ರಮನ ವಹಿಸ್ತಾ ಇದ್ದಾರೆ. ಎಲ್ಲಿ ನೋಡಿದ್ರೆ ನಮ್ಗ ಇವತ್ತು ಅದೇ ಕೇಳಿಸ್ ಬರ್ತಾ ಇದೆ, ಏನಪ್ಪಾ ಸಾವಿತ್ರಿಬಾಯಿ ಫುಲೆ ಸಂಘ ಅಂದ್ರ ತುಂಬಾ ಸಂಚಲನ ಮೂಡಿಸ್ತಾ ಇದೆ, ರೋಮಾಂಚನವನ್ನ ಮೂಡಿಸ್ತಾ ಇದೆ, ಇದು ಇಷ್ಟು ಫಾಸ್ಟ್ ಆಗಿ ಬೆಳಿಲಿಕ್ಕೆ ಏನ್ ಕಾರಣ? ಏನ್ ಕಾರಣ ಅಂತಂದ್ರೆ ಅದೇ ಕಾರಣ, ಹೆಣ್ಣನು ಯಾವುದಕ್ಕೂ ಕಮ್ಮಿ ಅಲ್ಲ, ಹೆಣ್ಮಕ್ಳ ಕೈಯಾಗ ಕೊಟ್ಟು ನೋಡ್ರಿ ನಾವು ಏನನ್ನಾದ್ರೂ ಮಾಡಿ ತೋರಿಸ್ತೀವಿ ಅನ್ನುವಂಥದ್ದೇ ಕಾರಣ. ಹಾ, ನಮ್ಗೆ ಇಷ್ಟು ದಿನ ನೀವು ಅವಕಾಶ ಒದಗಿಸ್ಕೊಟ್ಟಿಲ್ಲ, ಹಾಗಾಗಿ ನಾವ್ ಏನು ಮಾಡ್ಲಿಕ್ಕೆ ಆಗಿಲ್ಲ. ಎಲ್ಲ ಕೀ ಪೋಸ್ಟ್ ನೀವೇ ತಗೊಂಡ್ ಕೂತಿದ್ರಿ, ಅಧ್ಯಕ್ಷ ನೀವೇ, ಪ್ರಧಾನ ಕಾರ್ಯದರ್ಶಿ ನೀವೇ, ಖಜಾಂಚಿ ನೀವೇ, ನಾವೇನ್ ಮಾಡ್ಬೇಕು ಹೇಳಿ? ಸಹ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ, ಉಪಾಧ್ಯಕ್ಷ ಆಗಿ ನಿಮ್ ಮೀಟಿಂಗ್ ನಲ್ಲಿ ಬರ್ಬೇಕು, ಕೂಡ್ಬೇಕು, ಎದ್ದು ಹೋಗ್ಬೇಕು. ಆ ಇವಾಗ ನಮಗೊಂದು ಅವಕಾಶ ಸಿಕ್ಕಿದೆ, ಹಾಗಾಗಿ ನಾವು ಕೂಡ ಏನನ್ನಾದ್ರೂ ಮಾಡ್ಬೇಕಂತ ಇದೀವಿ. ಏನನ್ನಾದ್ರೂ ಏನು ಏನನ್ನಾದ್ರೂ ಅಂತಂದ್ರೆ ಬೇರೆ ಸಂಘಗಳ ಹಾಗೆ ನಾವು ಬರೇ ಈ ಒಂದು ಸಭೆ ಸಮಾರಂಭಗಳನ್ನ ಮಾಡಿ ಮೀಟಿಂಗ್ ಗಳನ್ನ ಮಾಡಿ ಹೋಗುವುದಷ್ಟೇ ಅಲ್ಲ, ನಮ್ಮ ಚಿತ್ತ ಆ ಮೌಲ್ಯಯುತವಾದ ಶಿಕ್ಷಣದತ್ತ, ನಮ್ಮ ಚಿತ್ತ ಗುಣಾತ್ಮಕ ಶಿಕ್ಷಣದತ್ತ ಎನ್ನುವಂತ ಧ್ಯೇಯವನ್ನ ನಮ್ಮ ಸಂಘ ಇಟ್ಕೊಂಡಿದೆ. ನಾವು ಗುಣಾತ್ಮಕವನ್ನ ಗುಣಾತ್ಮಕವಾದ ಶಿಕ್ಷಣವನ್ನ ಕೊಡುವ ನಿಟ್ಟಿನಲ್ಲಿ ಶ್ರಮವನ್ನ ವಹಿಸಬೇಕು ಅಂತ ನಮ್ಮ ಸಂಘದವರು ಯೋಜನೆಗಳನ್ನ ಹಾಕೊಂಡಿದೀವಿ. ನಮ್ಮ ಸಂಘ ಹಾಕಿಕೊಂಡಂತಹ ಯೋಜನೆ ಏನಂತಂದ್ರೆ, ಈಗ ಮೊನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರು ಹತ್ತೊಂಬತ್ತು ಅಂಶಗಳ ಒಂದು ಕ್ರಿಯಾ ಯೋಜನೆಯನ್ನ ಬಿಡುಗಡೆಗೊಳಿಸಿದ್ದಾರೆ. ಆ ಹತ್ತೊಂಬತ್ತು ಅಂಶಗಳು ಆಲ್ರೆಡಿ ಎಲ್ಲಾ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ನಾವು ಹಾಕಿದೀವಿ, ಎಲ್ರಿಗೂ ಅದು ಚಿರಪರಿಚಿತ ಇದೆ. ಆದ್ರೂ ಕೂಡ ಈ ವೇದಿಕೆಯ ಮೂಲಕ ಒಂದ್ ನಾಲ್ಕು ಅಂಶಗಳು ಯಾವುವು ಅಂತ ಹೇಳಿ ನಾನು ಹೇಳಿಕೆ ಇಷ್ಟಪಡ್ತೀನಿ. ಗುಣಾತ್ಮಕ ಶಿಕ್ಷಣ ಹಾಗೂ ಮಹಿಳಾ ಶಿಕ್ಷಕಿಯರು, ನಲಿಕಲಿ ತರಗತಿ ನಿರ್ವಹಣೆಯಲ್ಲಿ ಶಿಕ್ಷಕಿಯರ ಪಾತ್ರ, ನೀರೇರು ಮತ್ತು ನೀತಿ ಶಿಕ್ಷಣ, ಶಿಕ್ಷಕಿಯರ ಮಮತೆಯ ಮಡಿಲಲ್ಲಿ ಶಿಕ್ಷಣ, ಶಿಕ್ಷ ಶೈಕ್ಷಣಿಕ ಆಡಳಿತದಲ್ಲಿ ನಾರಿಮಣಿಯರ ನಡೆ, ಹೀಗೆ ಹತ್ತು ಹಲವು ಆ ಅಂಶಗಳನ್ನ ಒಳಗೊಂಡಂತಹ ಒಂದು ಹತ್ತೊಂಬತ್ತು ಅಂಶದ ಕ್ರಿಯಾ ಯೋಜನೆ ಹಾಕೊಂಡಿವಿ. ನಾವು ಕೇವಲ ಫಂಕ್ಷನ್ ಗಳನ್ನ ಮಾಡೋದಷ್ಟೇ ಅಲ್ಲ, ಮಕ್ಕಳಿಗೆ ಗುಣಾತ್ಮಕವಾದ ಶಿಕ್ಷಣ, ಮಕ್ಕಳಿಗೆ ನೀತಿಯುತವಾದ ಶಿಕ್ಷಣ, ಮೌಲ್ಯಯುತವಾದ ಶಿಕ್ಷಣ ಕೊಟ್ಟಿದ್ದೇ ಆದ್ರೆ ನಮ್ಮ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವ ಹಾಗೆ ಈ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ಮಹಿಳೆಯರ ಪಾತ್ರ ಬಹಳ ಮುಖ್ಯವಾಗಿದೆ ಅನ್ನುವಂಥದ್ದನ್ನ ನಾವು ಅರಿತುಕೊಂಡು ನಾವು ಸಂಘಟನೆಯ ಜೊತೆ ಜೊತೆಗೆ ಶಿಕ್ಷಣಕ್ಕೆ ಕೂಡ ಹೆಚ್ಚಿನ ಒಂದು ಮಹತ್ವ ಕೊಡುವ ನಿಟ್ಟಿನಲ್ಲಿ ಈ ಸಂಘವನ್ನ ಬೆಳೆಸಬೇಕಾಗಿದೆ, ಈ ಒಂದು ಸಂಘವನ್ನ ಮುನ್ನಡೆಸಬೇಕಾಗಿದೆ. ಸೊ ಯಾವುದೇ ಒಂದು ಸಂಘ ಬೆಳೆಸ್ಬೇಕು, ಮುನ್ನಡೆಸ್ಬೇಕಂದ್ರೆ ಅಲ್ಲಿ ಒಗ್ಗಟ್ಟು ಬೇಕು. ಒಗ್ಗಟ್ಟಿದ್ದಾಗ ಮಾತ್ರ ಏನನ್ನಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
Audio Jungle.